ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಅಮೆಜಾನ್ನ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಸೇಲ್ ಹಾಗೂ ಫ್ಲಿಪ್ಕಾರ್ಟ್ನ ಬಿಗ್ ಬಿಲಿಯನ್ ಡೇಸ್ ಸೇಲ್ನ ಅಬ್ಬರ ಜೋರಾಗಿ ಮುಂದುವರಿತಾ ಇದೆ. ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳು ಪ್ರತಿದಿನ ಬಿಕರಿಯಾಗ್ತಾ ಇದೆ. ಇದೇ ಹೊತ್ತಲ್ಲಿ ಹಬ್ಬದ ಸೀಸನ್ನ ನಿಮ್ಮ ಶಾಪಿಂಗ್ ಅನುಭವವನ್ನು ಹೆಚ್ಚಿಸಲು ಫ್ಲಿಪ್‌ಕಾರ್ಟ್ ಒಂದು ಬಂಪರ್ ಆಫರ್ ಹೊತ್ತು ತಂದಿದೆ. ಏನಿದು ಬಂಪರ್ ಆಫರ್, ಇದನ್ನು ಪಡ್ಕೊಳ್ಳೋದು ಹೇಗೆ, ಅವೆಲ್ಲವನ್ನು ಹೇಳ್ತೀವಿ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹೌದು, ಫ್ಲಿಪ್‌ಕಾರ್ಟ್ ಈ ಬಾರಿ ತನ್ನ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅನ್ನ ಹಿಂದೆಂದಿಗಿಂತಲೂ ದೊಡ್ಡದಾಗಿ ವಿಸ್ತರಿಸಿದೆ. ಇನ್ಮುಂದೆ ನೀವು ಕೇವಲ ಮೊಬೈಲ್ ಫೋನ್ ಅಷ್ಟೇ ಅಲ್ಲ, ಟಿವಿ, ಫ್ರಿಡ್ಜ್, ವಾಷಿಂಗ್ ಮಷಿನ್ ಸೇರಿದಂತೆ ಬರೋಬ್ಬರಿ 26ಕ್ಕೂ ಹೆಚ್ಚು ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳನ್ನು ಎಕ್ಸ್ಚೇಂಜ್ ಮಾಡಬಹುದು. ಸಣ್ಣ ಪಟ್ಟಣ ಮತ್ತು ನಗರಗಳಲ್ಲಿರುವ ಗ್ರಾಹಕರಿಗೂ ಪ್ರೀಮಿಯಂ ವಸ್ತುಗಳನ್ನು ಸುಲಭವಾಗಿ ಖರೀದಿಸಲು ಅನುವು ಮಾಡಿಕೊಡೋದೇ ಈ ಯೋಜನೆಯ ಮುಖ್ಯ ಉದ್ದೇಶ ಅಂತ ಫ್ಲಿಪ್‌ಕಾರ್ಟ್ ಹೇಳಿದೆ. ನಿಮ್ಮ ಮನೆಯಲ್ಲಿ ಸುಮ್ಮನೆ ಬಿದ್ದಿರುವ ಹಳೆಯ ಬಳಕೆಯಾಗದ ವಸ್ತುಗಳೇ ಈಗ ಮನೆಯಲ್ಲಿರುವ ಕರೆನ್ಸಿ ಆಗಲಿದೆ. ಮತ್ತು ಇದರಲ್ಲೊಂದು ಸೂಪರ್ ಫೀಚರ್ ಇದೆ, ಅದೇ ಕ್ರಾಸ್ ಕ್ಯಾಟಗರಿ ಎಕ್ಸ್ಚೇಂಜ್. ಅಂದ್ರೆ ನೀವು ಇಲ್ಲಿಯವರೆಗೆ ಹಳೆ ಮೊಬೈಲ್ ಕೊಟ್ಟು ಹೊಸ ಮೊಬೈಲ್ ಪಡಿಬಹುದಾಗಿತ್ತು, ಅಥವಾ ಹಳೆ ಲ್ಯಾಪ್ಟಾಪ್ ಕೊಟ್ಟು ಹೊಸ ಲ್ಯಾಪ್ಟಾಪ್ ಪಡಿಬಹುದಾಗಿತ್ತು. ಆದರೆ ಈಗ ಹಾಗಲ್ಲ. ಹಳೆಯ ಫ್ರಿಡ್ಜ್ ಕೊಟ್ಟು ಹೊಚ್ಚ ಹೊಸ ವಾಷಿಂಗ್ ಮಷೀನ್ ತಗೋಬಹುದು, ಅಥವಾ ಹಳೆಯ ಮೊಬೈಲ್ ಕೊಟ್ಟು ಹೊಸ ಲ್ಯಾಪ್ಟಾಪ್ ಕೂಡ ಖರೀದಿಸಬಹುದು. ಅಂದ್ರೆ ಮೊಬೈಲ್ ಖರೀದಿಸಬೇಕಿದ್ರೆ ಅದೇ ಕ್ಯಾಟಗರಿಯ ಮೊಬೈಲನ್ನೇ ಕೊಡಬೇಕು ಅಂತೇನಿಲ್ಲ. ಹಾಗಾದ್ರೆ ನಿಮ್ಮ ಹಳೆಯ ವಸ್ತುವಿಗೆ ಸರಿಯಾದ ಬೆಲೆ ಸಿಗುತ್ತಾ? ಖಂಡಿತ ಸಿಗುತ್ತೆ ಅಂತ ಇದೆ ಫ್ಲಿಪ್‌ಕಾರ್ಟ್. ಇದಕ್ಕಾಗಿ ಎಐ ಚಾಲಿತ ಸ್ಕ್ರೀನಿಂಗ್ ವ್ಯವಸ್ಥೆಯನ್ನ ಫ್ಲಿಪ್‌ಕಾರ್ಟ್ ಬಳಸ್ತಾ ಇದೆ. ಇದು ಕೇವಲ ನಿಮಿಷಗಳಲ್ಲಿ ನಿಮ್ಮ ವಸ್ತುವಿನ ಕಾರ್ಯಕ್ಷಮತೆ ಮತ್ತು ಬಾಹ್ಯ ಸ್ಥಿತಿಯನ್ನ ಪರಿಶೀಲಿಸಲಿದೆ. ಇದರ ಆಧಾರದ ಮೇಲೆ ನಿಖರವಾದ ಮತ್ತು ಉತ್ತಮವಾದ ಮೌಲ್ಯವನ್ನು ನೀಡಲಿದೆ. ಹಾಗಾದ್ರೆ ಈ ಫೀಚರ್ ಬಳಸೋದು ಹೇಗೆ? ಈ ಸೌಲಭ್ಯವನ್ನ ಬಳಸೋದು ಕೂಡ ತುಂಬಾನೇ ಸುಲಭ. ಈ 5 ಸರಳ ಹಂತಗಳನ್ನ ಪಾಲಿಸಿ ನೀವು ನಿಮ್ಮ ಹಳೆಯ ವಸ್ತುಗಳನ್ನು ಕೊಟ್ಟು ಹೊಸ ವಸ್ತುಗಳನ್ನು ಖರೀದಿಸಬಹುದು. ಸ್ಟೆಪ್ 1, ಫ್ಲಿಪ್ಕಾರ್ಟ್ನಲ್ಲಿ ನಿಮಗೆ ಬೇಕಾದ ಪ್ರಾಡಕ್ಟ್ ಅನ್ನು ಆಯ್ಕೆ ಮಾಡಿ ಅದರ ಕೆಳಗಿರುವ ಎಕ್ಸ್ಚೇಂಜ್ ಆಫರ್ ಮೇಲೆ ಟ್ಯಾಪ್ ಮಾಡಿ. ಸ್ಟೆಪ್ 2, ನಿಮ್ಮ ಹಳೆಯ ವಸ್ತುವಿನ ಬ್ರ್ಯಾಂಡ್, ಮಾಡೆಲ್ ಮತ್ತು ಸ್ಥಿತಿಯಂತ ಸಾಮಾನ್ಯ ವಿವರಗಳನ್ನು ಇಲ್ಲಿ ನಮೂದಿಸಿ. ಸ್ಟೆಪ್ 3, ತಕ್ಷಣವೇ ನಿಮಗೆ ಎಕ್ಸ್ಚೇಂಜ್ ಮೌಲ್ಯ ಕಾಣಿಸುತ್ತೆ. ಆ ಮೊತ್ತವು ಹೊಸ ವಸ್ತುವಿನ ಬೆಲೆಯಲ್ಲಿ ನೇರವಾಗಿ ಕಡಿತವಾಗುತ್ತೆ. ಸ್ಟೆಪ್ 4, ಆರ್ಡರ್ ಪ್ಲೇಸ್ ಮಾಡಿ ಡೆಲಿವರಿ ವಿಳಾಸವನ್ನು ಖಚಿತಪಡಿಸಿ. ಸ್ಟೆಪ್ 5, ನಿಮ್ಮ ಹೊಸ ವಸ್ತು ಡೆಲಿವರಿ ಆಗುವಾಗ ಫ್ಲಿಪ್‌ಕಾರ್ಟ್ ತಜ್ಞರು ನಿಮ್ಮ ಹಳೆಯ ವಸ್ತುವನ್ನು ಪರಿಶೀಲಿಸ್ತಾರೆ. OTP verification ಆದ ನಂತರ ಎಕ್ಸ್ಚೇಂಜ್ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ. ವಾಲ್ಮಾರ್ಟ್ ಒಡೆತನದ ದೈತ್ಯ ಇ ಕಾಮರ್ಸ್ ಕಂಪನಿಯ ಈ ಹೊಸ ಆಫರ್ ಬಿಗ್ ಬಿಲಿಯನ್ ಡೇಸ್ ಸೇಲ್ನ ಯಶಸ್ಸಿಗೆ ಮತ್ತಷ್ಟು ಬಲ ತುಂಬಿದೆ.
ನಿಮಗೆ ಗೊತ್ತಾ, ಸೇಲ್ನ ಮೊದಲ 48 ಗಂಟೆಗಳಲ್ಲೇ ಫ್ಲಿಪ್ಕಾರ್ಟ್ಗೆ 60 ಕೋಟಿಗೂ ಹೆಚ್ಚು ಭೇಟಿಗಳು ಬಂದಿವೆ. ಇದರಲ್ಲಿ ಮೂರನೇ ಒಂದು ಭಾಗದಷ್ಟು ಜೆನ್ಜಿ ಗ್ರಾಹಕರೇ ಆಗಿದ್ದಾರೆ. ಇತ್ತೀಚೆಗೆ ಜಾರಿಯಾದ GST 2.0 ಸುಧಾರಣೆಯಿಂದಾಗಿ ಅಪ್ಲಯನ್ಸಸ್ ವಿಭಾಗ ಈ ಸೇಲ್ನಲ್ಲಿ ಅತಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಬೆಲೆ ಇಳಿಕೆಗಾಗಿ ಕಾಯ್ತಾ ಇದ್ದ ಗ್ರಾಹಕರು ಸೇಲ್ ಶುರುವಾದ ತಕ್ಷಣ ಭರದಿಂದ ಖರೀದಿಸುತ್ತಿದ್ದಾರೆ. ಕೇವಲ ಎಕ್ಸ್ಚೇಂಜ್ ಅಷ್ಟೇ ಅಲ್ಲ, ಫ್ಲಿಪ್‌ಕಾರ್ಟ್ ಮಿನಿಟ್ಸ್ ಮೂಲಕ ತಕ್ಷಣದ ಮೊಬೈಲ್ ಸ್ವಾಪ್, ಸೆಲ್ ಬ್ಯಾಕ್ ಯೋಜನೆಗಳನ್ನು ಜಾರಿಗೊಳಿಸಿದೆ. ಅಂದ್ರೆ ಮೊಬೈಲ್ ಬದಲಾವಣೆ, ನಿಮ್ಮ ಬಳಿಯಲ್ಲಿರುವ ಮೊಬೈಲ್ ಮಾರಾಟವನ್ನು ಕೂಡ ನಡೆಸಬಹುದು. ಇದಲ್ಲದೆ ಈ ತ್ಯಾಜ್ಯವನ್ನು ಜವಾಬ್ದಾರಿಯುತವಾಗಿ ಮರುಬಳಕೆ ಮಾಡುವ ಮೂಲಕ ಪರಿಸರ ಸ್ನೇಹಿ ಹೆಜ್ಜೆಯನ್ನು ಇಡ್ತಾ ಇರೋದಾಗಿ ಫ್ಲಿಪ್‌ಕಾರ್ಟ್ ಹೇಳ್ಕೊಂಡಿದೆ. ಒಟ್ಟಿನಲ್ಲಿ ಈ ಬಾರಿಯ ಬಿಗ್ ಬಿಲಿಯನ್ ಡೇಸ್ನಲ್ಲಿ ಸ್ಮಾರ್ಟ್ ಆಗಿ ಶಾಪಿಂಗ್ ಮಾಡಲು ಮತ್ತು ನಿಮ್ಮ ಹಳೆಯ ವಸ್ತುಗಳಿಗೆ ಉತ್ತಮ ಬೆಲೆ ಪಡೆಯಲು ಒಂದು ಸುವರ್ಣಾವಕಾಶ. ಇನ್ಯಾಕ್ ತಡ? ನಾವು ನಿಮಗೆ ಬೇಕಾದ ಒಂದಿಷ್ಟು ವಸ್ತುಗಳನ್ನು ಇಲ್ಲಿ ಲಿಸ್ಟ್ ಕೂಡ ಮಾಡಿದ್ದೀವಿ. ಅವುಗಳಲ್ಲಿ ನಿಮಗಿಷ್ಟವಾದ ವಸ್ತುಗಳನ್ನು ಖರೀದಿಸಿ ಭರ್ಜರಿ ಡಿಸ್ಕೌಂಟ್ ನಿಮ್ಮದಾಗಿಸಿಕೊಳ್ಳಿ. ಫ್ಲಿಪ್‌ಕಾರ್ಟ್ ಬಗೆಗಿನ ಈ ಹೊಸ ಅಪ್ಡೇಟ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಪ್ಡೇಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.